ನಮಸ್ತೆ ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ Ambika babu Creationsಗೆ ಸ್ವಾಗತ. ಈ ವಿಡಿಯೋ ನಿಮಗೆ ಇಷ್ಟವಾಗುತ್ತೆ ಅಂದ್ಕೊಳ್ತೇನೆ. ನಾನಿವತ್ತು ನಿಮಗೆಲ್ಲ ಮಾಡಿ ತೋರಿಸ್ತಾ ಇರುವಂತಹ ಒಂದು ಸೂಪರ್ ಸ್ನ್ಯಾಕ್ಸ್. ನೀವು ಎಲ್ಲೇ ಹೋದರೂ ಅಥವಾ ಹೋಟೆಲ್ಗೆ ಹೋದರು, ರೆಸ್ಟೋರೆಂಟ್ಗೆ ಹೋದರು ಅಥವಾ ಡಾಬಾಗಳಿಗೆ ಹೋದರು ಅಥವಾ ಸ್ಟ್ರೀಟ್ ಫುಡ್ಡಾಗಿ ನಾವು ಅಂತಹ ಸ್ಪೆಷಲ್ ಸ್ನ್ಯಾಕ್ಸ್ ಏನಾಗಿರುತ್ತೆ ಹೇಳಿ, ಅದೇ ಗೋಬಿ ಮಂಚೂರಿ. ಎಸ್, ನಾನಿವತ್ತು ನಿಮಗೆ ಗೋಬಿ ಮಂಚೂರಿಯನ್ನು ಮನೆಯಲ್ಲೇ ಹೇಗೆ ಮಾಡೋದು, ತುಂಬ ರುಚಿಯಾಗಿ ಹಾಗೂ ಶುಚಿಯಾಗಿ ಹೇಗೆ ಮಾಡ್ಕೊಳ್ಳೋದು ಎಂಬುದನ್ನು ತೋರಿಸ್ಕೊಡ್ತೇನೆ. ಬನ್ನಿ ಹಾಗಾದರೆ ಹೇಗೆ ಮಾಡೋದು ಎಂಬುದನ್ನು ನೋಡೋಣ. ಬೇಕಾಗುವ ಸಾಮಗ್ರಿಗಳು: ಹೂಕೋಸು ಒಂದು ಮೀಡಿಯಮ್ ಸೈಜು, ಮೈದಾ ಐದು ಸ್ಪೂನು, ಕಾರ್ನ್ಫ್ಲೋರ್ ಮೂರು ಸ್ಪೂನು, ಚಿಲ್ಲಿ ಪೌಡರ್ ಅರ್ಧ ಸ್ಪೂನು, ಕಾಶ್ಮೀರಿ ಚಿಲ್ಲಿ ಪೌಡರ್ ಅರ್ಧ spoon, salt to taste. Manchurian ಮಾಡ್ಕೊಳ್ಳೋದಕ್ಕೆ ಆನಿಯನ್ ಒಂದು ಬೌಲ್, ಕ್ಯಾಪ್ಸಿಕಮ್ ಒಂದು ಬೌಲ್, ಕೊರಿಯಂಡರ್ ಲೀವ್ಸ್ ಸ್ವಲ್ಪ, ಜಿಂಜರ್ ಆ್ಯಂಡ್ ಗಾರ್ಲಿಕ್ ಸಣ್ಣದಾಗಿ ಹೆಚ್ಕೊಂಡಿದ್ದು ಅದು ಒಂದು spoon, salt taste, soya sauce ಒಂದು ಸ್ಪೂನ್, ಚಿಲ್ಲಿ ಸಾಸ್ ಒಂದು ಸ್ಪೂನ್, ವಿನೇಗರ್ ಒಂದು ಸ್ಪೂನ್, ಕೆಚಪ್ ಟೂ ಸ್ಪೂನ್, ಎಣ್ಣೆ ಎರಡು ಸ್ಪೂನ್, ಹಾಗೆ ಅರ್ಧ ಸ್ಪೂನ್ ಪೆಪ್ಪರ್ ಪೌಡರ್. ನಿಮಗೆ ಬೇಕಾದರೆ ಖಾರದ ಹಸಿಮೆಣಸಿನ್ಕಾಯನ್ನು ಎರಡನ್ನು ಹಾಕ್ಕೋಬಹುದು. ನಾನಿಲ್ಲಿ ಕಾಲಿಫ್ಲವರನ್ನು ಅಥವಾ ಹೂಕೋಸನ್ನು ನೀಟಾಗಿ ತೊಳೆದು ಕಟ್ ಮಾಡ್ತಾ ಇದ್ದೇನೆ. ಕಟ್ ಮಾಡಿಕೊಳ್ಳುವ ಅವಶ್ಯಕತೆ ಏನಿಲ್ಲ, ಹಾಗೇನೆ ಕೈಯಲ್ಲೇ ಹೀಗೆ ಬಿಡಿಸ್ಕೋಬಹುದು. ಥರ ಕುದಿಯುತ್ತಿರುವಂತಹ ನೀರಿಗೆ ಹಾಕ್ತಾ ಇದ್ದೇನೆ. ಒಂದು ಕುದಿಯನ್ನು ಕುದಿಸ್ಕೋಬೇಕು, because ತುಂಬಾ ಪೆಸ್ಟಿಸೈಡ್ಸನ್ನು ಯೂಸ್ ಮಾಡಿರ್ತಾರೆ. ಹಾಗಾಗಿ ಅದಕ್ಕೆ ನಾನು ಅರ್ಧ ಸ್ಪೂನು ಅರಿಶಿಣ ಪೌಡರನ್ನು ಹಾಕಿ ಕುದಿಸ್ಕೊಳ್ತಾ ಇದ್ದೇನೆ. ಈ ರೀತಿ ಒಂದು ಕುದಿಯನ್ನು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ನೆನಪಿರಲಿ, ನಾನಿದನ್ನು ಬೇಯಿಸ್ಕೊಳ್ತಾ ಇಲ್ಲ, ಜಸ್ಟ್ ಒಂದು ಕುದಿ ಕುದಿಸ್ಕೊಳ್ತಾ ಇದ್ದೀನಿ ಅಷ್ಟೇ. ಇದನ್ನು ನಾನು ಒಂದು ಸೋಸರ್ಗೆ ಹಾಕ್ಬಿಟ್ಟು ನೀಟಾಗಿ ನೀರನ್ನು ಮತ್ತು ಕಾಲಿಫ್ಲವರನ್ನು ಸಪ್ರೇಟ್ ಮಾಡ್ಕೊಳ್ತಾ ಇದ್ದೇನೆ. ನಂತರ ಎಣ್ಣೆಯನ್ನು ಬಿಸಿಗಿಡ್ತಾ ಇದ್ದೇನೆ. ನಾವು ಎಣ್ಣೆ ಬಿಸಿ ಆಗೋ ಅಷ್ಟರಲ್ಲಿ ಬ್ಯಾಟರನ್ನು ರೆಡಿ ಮಾಡ್ಕೋಬಹುದು. ಬ್ಯಾಟರನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಬೌಲಿಗೆ ನಾನಿಲ್ಲಿ ಫೈವ್ ಸ್ಪೂನ್ ಮೈದಾ ಹಿಟ್ಟನ್ನು ತೆಗೆದುಕೊಳ್ತಾ ಇದ್ದೇನೆ.
ಎರಡೂವರೆ ಸ್ಪೂನ್ ಅಥವಾ ತ್ರೀ ಸ್ಪೂನ್ ಕಾರ್ನ್ಫ್ಲೋರನ್ನು ತೆಗೆದುಕೊಳ್ತಾ ಇದ್ದೇನೆ. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು, ಕಾಶ್ಮೀರಿ ಚಿಲ್ಲಿ ಪೌಡರನ್ನು, ಖಾರದ ಚಿಲ್ಲಿ ಪೌಡರನ್ನು ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಗಂಟಿಲ್ಲದೆ ಕಲಿಸ್ಕೊಳ್ತೇನೆ. ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ಈ ಕನ್ಸಿಸ್ಟೆನ್ಸಿ ಇರಬೇಕಾಗುತ್ತೆ, ಏಕೆ ಅಂದರೆ ಕಾಲಿಫ್ಲವರ್ಗೆ ಇದು ಚೆನ್ನಾಗಿ ಅಂಟ್ಕೋಬೇಕಾಗುತ್ತೆ. ಹಾಗಾಗಿ ಎಸ್ ನೀರೆಲ್ಲ ಬಸ್ತಿದೆ ಚೆನ್ನಾಗಿ. ಆ ಕಾಲಿಫ್ಲವರ್ಗಳನ್ನು ನಾನು ಈ ಬ್ಯಾಟರ್ಗೆ ಹಾಕ್ಕೊಳ್ತಾ ಇದ್ದೇನೆ. ಕಾಲಿಫ್ಲವರ್ ಮತ್ತು ಬ್ಯಾಟರನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಹಗುರವಾಗಿ ಮಾಡ್ಕೊಳ್ಳಿ ತುಂಬ. ಎಸ್ ಈ ರೀತಿಯಾಗಿ ನಾವು ಕಲಿಸ್ಕೋಬೇಕಾಗುತ್ತೆ. ನಂತರ ಎಣ್ಣೆಯಲ್ಲಿ ಒಂದೊಂದನ್ನೇ ಬಿಡ್ತಾ ಫ್ರೈ ಮಾಡಬೇಕು. ಒಂದಕ್ಕೊಂದು ಅಂಟಿಕೊಳ್ಳುವ ಹಾಗೆ ಬಿಡಬಾರ್ದು. ಸ್ವಲ್ಪ ಗ್ಯಾಪನ್ನು ಕೊಟ್ಟು ಬಿಟ್ಟರೆ ಚೆನ್ನಾಗಿರುತ್ತೆ, ಚೆನ್ನಾಗಿ ಫ್ರೈ ಆಗುತ್ತೆ ಗೋಬಿ. ಎಸ್ ಈ ರೀತಿ ಒಂದೊಂದನ್ನೇ ಬಿಡ್ತಾ ಹೋಗಿ, ಮೀಡಿಯಮ್ ಫ್ಲೇಮ್ ಇರಲಿ. ಈ ರೀತಿಯಾಗಿ ನಾವು ಮೇಲೆ ಕೆಳಗೆ ತಿರುಗಿಸುತ್ತಾ ಫ್ರೈ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಗೋಬಿ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಆಗಿದೆ. ನಾನೊಂದು ಬಟರ್ ಪೇಪರ್ ಮೇಲೆ ಎಲ್ಲ ಗೋಬಿಗಳನ್ನು ಫ್ರೈ ಮಾಡಿಕೊಂಡು ತೆಗೆದು ಹಾಕ್ಕೊಳ್ತಾ ಇದ್ದೇನೆ. ನೀವು ಅಬ್ಸರ್ವ್ ಮಾಡ್ಬೋದು, ನಾವಿಲ್ಲಿ ಯಾವುದೇ ಕಲರನ್ನು ಆ್ಯಡ್ ಮಾಡಿಲ್ಲ, ಹಾಗಾಗಿ ಇದು ಕರೆಕ್ಟ್ ಗೋಲ್ಡನ್ ಬ್ರೌನ್ ಕಲರಲ್ಲಿ ಇದೆ. ಮತ್ತು ನಾನು ಇನ್ನುಳಿದ ಎಲ್ಲ ಗೋಬಿಗಳನ್ನು ಕೂಡ ಅದೇ ರೀತಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಚಿಕ್ಕ ಚಿಕ್ಕದಾಗಿ ನಾವು ಎಣ್ಣೆಯಲ್ಲಿ ಗೋಬಿಯನ್ನು ಬಿಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ದೊಡ್ಡ ಪೀಸ್ಗಳು ಅಂದರೆ ಅಷ್ಟು ರುಚಿ ಇರೋದಿಲ್ಲ, ಹಾಗಾಗಿ ಚಿಕ್ಕ ಚಿಕ್ಕದಾಗಿ ಬಿಟ್ಕೋಬೇಕಾಗುತ್ತೆ. ಎಲ್ಲ ಗೋಬಿಗಳನ್ನು ನಾನು ಹೀಗೆ ಫ್ರೈ ಮಾಡ್ಕೊಳ್ತೇನೆ. ತದನಂತರ ಇನ್ನೊಂದು ಪ್ಯಾನನ್ನು ತೆಗೆದುಕೊಂಡು ನಾನು ಅದಕ್ಕೆ ಎರಡು ಸ್ಪೂನ್ ಆಯಿಲನ್ನು ಹಾಕ್ಕೊಳ್ತಾ ಇದ್ದೇನೆ.
ಮೊದಲಿಗೆ ಜಿಂಜರ್ ಆ್ಯಂಡ್ ಗಾರ್ಲಿಕ್ಕನ್ನು ನಾನು ಚ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೇನೆ, ಅವುಗಳನ್ನು ಹಾಕ್ಕೊಳ್ತಾ ಇದ್ದೇನೆ. ಚೆನ್ನಾಗಿ ಫ್ರೈ ಆಗಬೇಕು ಜಿಂಜರ್ ಆ್ಯಂಡ್ ಗಾರ್ಲಿಕ್ಕು. ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೋ ಅಷ್ಟು ರುಚಿಯಾಗಿರುತ್ತೆ. ನಂತರ ಉದ್ದುದ್ದಾಗಿ ಹೆಚ್ಚಿದ ಆನಿಯನನ್ನು ಹಾಕ್ಕೊಳ್ತಾ ಇದ್ದೇನೆ, ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ಕ್ಯಾಪ್ಸಿಕಮನ್ನು ಕೂಡ ಉದ್ದುದ್ದಾಗಿ ಹೆಚ್ಕೊಂಡಿದ್ದೇನೆ, ಅದನ್ನು ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ಶಾಲೋ ಫ್ರೈ ಆಗಬೇಕು ಅಷ್ಟೇ. ಸಾಸಸ್ಗಳನ್ನು ಹಾಕ್ಬೇಕಾದ್ರೆ ಹೈ ಫ್ಲೇಮ್ ಇರಬೇಕು. ನಾನು ಒಂದು spoon black soya sauce and ಎರಡು ಸ್ಪೂನು ಕೆಚಪ್, ಒಂದು ಸ್ಪೂನ್ ಚಿಲ್ಲಿ ಸಾಸ್ ಹಾಕ್ಕೊಳ್ತಾ ಇದ್ದೇನೆ. ಒಂದು spoon green chilli sauce, vinegar ಒಂದು ಸ್ಪೂನ್, ಅರ್ಧ ಸ್ಪೂನ್ ಪೆಪ್ಪರ್ ಪೌಡರನ್ನು ಹಾಕ್ಕೊಂಡಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಫ್ಲೇಮ್ ಹೈ ಫ್ಲೇಮಲ್ಲೇ ಇರಬೇಕು. ನಂತರ ಒಂದು ಸ್ಪೂನ್ ಕಾರ್ನ್ಫ್ಲೋರನ್ನು ತೆಗೆದುಕೊಂಡು ನೀರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೇನೆ. ಸಾಲ್ಟನ್ನು ಟೇಸ್ಟಿಗೆ ತಕ್ಕಂತೆ ಹಾಕ್ತಾಯಿದ್ದೇನೆ, ಏಕೆಂದರೆ ಎಲ್ಲ ಸಾಸಸ್ಗಳಲ್ಲೂ ಕೂಡ ತುಂಬಾ ಸಾಲ್ಟ್ ಹಾಕಿರ್ತಾರೆ, ನೋಡಿಕೊಂಡು ಹಾಕ್ಕೋಬೇಕಾಗುತ್ತೆ. ಇದಕ್ಕೆ ನಾನು ಫ್ರೈ ಮಾಡಿಕೊಂಡಂತಹ ಎಲ್ಲ ಗೋಬಿಗಳನ್ನು ಕೂಡ ಹಾಕ್ತಾ ಇದ್ದೇನೆ. ಗ್ಯಾಸನ್ನು ಆಫ್ ಮಾಡಿಬಿಡಿ. ಗ್ಯಾಸ್ ಆಫ್ ಮಾಡಿ ನಾವು ಮಿಕ್ಸ್ ಮಾಡೋದ್ರಿಂದ ಕ್ರಿಸ್ಪಿಯಾಗಿ ಹೊರಗಡೆ ಇರುತ್ತೆ, ಸಾಫ್ಟಾಗಿ ಒಳಗಡೆ ಇರುತ್ತೆ. ಹಾಗಾಗಿ ನೋಡಿ, ಬಾಯಲ್ಲಿ ನೀರೂರಿಸುವಂತಹ ಗೋಬಿ ಮಂಚೂರಿ ಮನೆಯಲ್ಲಿಯೇ ತಯಾರಾಗಿದೆ. ತುಂಬ ರುಚಿಯಾದಂತಹ ಗೋಬಿ ಮಂಚೂರಿ ತಯಾರಾಗಿದೆ. ಒಮ್ಮೆ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಈ ಕ್ವಾಂಟಿಟಿಯನ್ನು ಬಳಸಿಬಿಟ್ಟು ರುಚಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ಕೆಚಪ್ನೊಂದಿಗೆ ಗೋಬಿ ಮಂಚೂರಿ ತಿನ್ನಲು ಸಿದ್ಧವಾಗಿದೆ. ನಿಮಗೆ ಬೇಕಾದರೆ ಸ್ಪ್ರಿಂಗ್ ಆನಿಯನ್ನು ಕೂಡ ಹಾಕ್ಕೋಬೋದು, ಇಲ್ಲ ಆನಿಯನನ್ನು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಕೊರಿಯಂಡರ್ ಲೀವ್ಸನ್ನು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೋಬಹುದು. ತುಂಬಾ ರುಚಿಯಾಗಿರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.